ನೀವು ಜೈಲಲ್ಲಿದ್ದಾಗ ಹೋಗಿ ನೋಡಿದ್ರೆ ನನ್ ನನ್ಗೆ ಯಾಕೋ ನೋವಾಗುತ್ತಪ್ಪ, ತುಂಬ ನೋವಾಗುತ್ತೆ ಅಪ್ಪ. ಹಾಗೆಲ್ಲ ಜೈಲಲ್ಲಿ ಹೋಗಿ ನೋಡಿದ್ರೆ ಬೀಗ್ರನ್ನ ಸರಿ ಅನ್ಸಲ್ಲಪ್ಪ.
ನಿನಗೆ ನೋವಾಗೋದಕ್ಕೆ ಇದು ಸರಿ ಅಲ್ಲ ಅಂತ ಅನ್ಸೋದಕ್ಕೆ ನೀನು ಬರ್ತಾನೆ ಇಲ್ವಲ್ಲಪ್ಪ. ಪೌಡ್ರು ಬಂದು ಅವ್ರ ಅಪ್ಪನ ನೋಡಿ ಒಂದೇ ಕಣ್ಣಲ್ಲಿ ನೀರು ಹಾಕ್ತಾ, ಅಪ್ಪ ನಿಮ್ಮನ್ನ ಈ ಸ್ಥಿತಿನಲ್ಲಿ ನೋಡ್ತಾ ಇದ್ರೆ ನನ್ನ ಹೃದಯ ನೆಲಾನು ಸೋಕದೆ ರನ್ನಿಂಗ್ ರೇಸ್ ಆಡ್ತಾ ಇದೆಯಾ ಅಪ್ಪ. ಹೇಗಾಗೋಗಿದ್ದೀನಿ ನಿಮ್ಮನ್ನ ಈ ಸ್ಥಿತಿನಲ್ಲಿ ನೋಡಕ್ಕ ಈ ಗುಂಗುರಿ ಇಷ್ಟು ದಿನ ಕಾದಿದ್ದು, ಇನ್ನು ನಾನು ಬದುಕಿದ್ದು ಏನ್ ಪ್ರಯೋಜನ ಅಪ್ಪ ಅಪ್ಪ ಅಂತ ಅನ್ಕೊಂಡು ಹೆಂಗ್ ಅಳ್ತಾರೆ. ಆ ನಾವ್ ಹೆಂಗ್ ಅಳ್ತೀವಿ? ಅಳಲೇ ಅಳ, ನಿಮ್ಮ ಮಾವನ್ನ ಸಮಾಧಾನ ಮಾಡಕ್ ಬರ್ತೀವಿ.
Aase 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 Aase.